ರಿಜಿಸ್ಟ್ರೇಷನ್ ಫೀಸ್ನ ಜಾಸ್ತಿ ಮಾಡ್ಕೊಂಡಿದ್ದೀರಿ, ಸ್ಟ್ಯಾಂಪ್ ಡ್ಯೂಟಿ ಫೀಸ್ನ ಜಾಸ್ತಿ ಮಾಡ್ಕೊಂಡಿದ್ದೀರಿ, ವ್ಯಾಲ್ಯೂಯೇಷನ್ನು ಯಾವ ಒಂದು ಭಾಗದಲ್ಲೂ ಕೂಡ, ಯಾವ ಒಂದು ಹಂತದಲ್ಲೂ ಕೂಡ ಇವತ್ತು ಜನಗಳಿಗೆ ನೀವು ಜೀವನ ಮಾಡ್ತಕ್ಕಂಥದ್ದಕ್ಕೆ ಸೂಕ್ತವಾದಂಥ ಒಂದು ಸಂದರ್ಭ ನೀವು ಸೃಷ್ಟಿ ಮಾಡೇ ಇಲ್ಲ ಕಳೆದ 2 ವರ್ಷದಲ್ಲಿ. ಬಹುಶಃ ಇನ್ನು ಒಂದು ವಿಚಾರದಲ್ಲಿ ನೀವು ದರ ಏರಿಕೆ ಮಾಡಿಲ್ಲ. ನಾವು ಉಸಿರಾಡೋ ಗಾಳಿಲಿ ಒಂದು ದರ ಏರಿಕೆ ಇಲ್ಲಿವರೆಗೂ ಮಾಡಿಲ್ಲ. ನಮ್ಮ ಪುಣ್ಯ, ರಾಜ್ಯದ ಜನತೆಯ ಪುಣ್ಯ. ಇನ್ನ ಹತ್ತತ್ರ 48 ದರ ಏರಿಕೆಗಳಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ನಾವು ಪಡೆದುಕೊಂಡಿದ್ದೇವೆ. ಇವೆಲ್ಲದರ ವಿರುದ್ಧವಾಗಿ ಒಂದು ಕಡೆ ಭ್ರಷ್ಟಾಚಾರದ ಬಗ್ಗೆ ರಾಯರೆಡ್ಡಿ ಅವರು ಹೇಳ್ದಂಗೆ ನಂಬರ್ 1 ಸ್ಥಾನ ಇವತ್ತು ಈ ರಾಜ್ಯದ ಸರ್ಕಾರಕ್ಕೆ ಕೊಡಬಹುದು ಅಂತಕ್ಕಂಥದ್ದನ್ನ ಅವರೇ ಏನು ಹೇಳ್ಕೊಂಡಿದ್ದಾರೆ. ಇದು ನಿಜಕ್ಕೂ ಕೂಡ ಅತ್ಯಂತ ವಿಪರ್ಯಾಸ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಈ ಕಾಂಗ್ರೆಸ್ನ ಸರ್ಕಾರದ ಆಡಳಿತದಲ್ಲಿ ಯಾವ ಒಬ್ಬ ನಾಗರಿಕನಿಗೂ ಕೂಡ ಆಡಳಿತದಲ್ಲಿ ಸುಧಾರಣೆ ಕಾಣಬಹುದು, ಬದಲಾವಣೆ ಕಾಣಬಹುದು ಅಂತಕ್ಕಂಥ ಅಪೇಕ್ಷೆ ನಾವು ಯಾರೂ ಇಟ್ಕೊಂಡಿಲ್ಲ. ಆದರೆ ಅಪ್ಪಿತಪ್ಪಿ ಏನಾದರೂ ಇದು ಇದೇ ರೀತಿ ಮುಂದೆ ನಡ್ಕೊಂಡು ಹೋದ್ರೆ ಮುಂದೊಂದು ದಿನ ಹಿಂದೆ ಎಮರ್ಜೆನ್ಸಿ ಡಿಕ್ಲೇರ್ ಆಗಿತ್ತು ಇಂದಿರಾ ಗಾಂಧಿ ಅವ್ರ ಪೀರಿಯಡಲ್ಲಿ, ಅಥವಾ ಯಾವುದಾದ್ರೂ ದೊಡ್ಡ ಮಟ್ಟದ ಪ್ರವಾಹಗಳು, ಭೂಕಂಪಗಳು ಆದಾಗ, ನ್ಯಾಚುರಲ್ ಕೆಲಾಮಿಟೀಸ್ ಆದಾಗ ಎಮರ್ಜೆನ್ಸಿ ಡಿಕ್ಲೇರ್ ಆಗ್ತಿರ್ತಕ್ಕಂಥದ್ದು ನೋಡಿದ್ದೇವೆ ನಾವು. ಆದರೆ ಮುಂದೊಂದು ದಿನ ನನಗನ್ನಿಸ್ತಕ್ಕಂಥದ್ದು, ನಮ್ಮೆಲ್ರಿಗೂ ಬಹುಶಃ ಇದು ಒಪ್ಕೊಳ್ತಕ್ಕಂಥ ವಿಚಾರ, ಒಂದು ದೊಡ್ಡ ಮಟ್ಟದಲ್ಲಿ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇವತ್ತು ಒಂದು ದೊಡ್ಡ ಆರ್ಥಿಕ ಸಂಕಷ್ಟದ ಒಂದು ಎಮರ್ಜೆನ್ಸಿ, ಒಂದು ಸುನಾಮಿ ರೀತಿಯಲ್ಲಿ ನಾವು ಡಿಕ್ಲೇರ್ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಕೂಡ ನಾವು ಬಹಳ ದೂರ ಏನಿಲ್ಲ ಎದುರಿಸ್ತಕ್ಕಂಥದಕ್ಕೆ. ಇದು ಕೂಡ ಕನ್ನಡ ನಾಡಿನ ಜನತೆ ಎದುರಿಸಬೇಕಾಗಿರ್ತಕ್ಕಂಥ ದಿನಗಳು ಬಹಳ ದೂರ ಇಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರಲ್ಲೂ ಒಂದು ರೀತಿ ಬಹಳ ಗೊಂದಲ ಇದೆ. ಇದು ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ರಾಜ್ಯ ಅಂತಕ್ಕಂಥದ್ದು. ಯಾಕೆಂದ್ರೆ ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ನ ಸರ್ಕಾರ ಇದೆ, ಆಡಳಿತದಲ್ಲಿದೆ. ಈಗಾಗಲೇ ಗ್ಯಾರಂಟಿಗಳ ಹೆಸರಲ್ಲಿ ಹಿಮಾಚಲ್ ಪ್ರದೇಶ ದಿವಾಳಿ ಎದ್ದೋಗಿದೆ ಅಂತಕ್ಕಂಥದ್ದು ಕೂಡ ಪತ್ರಿಕೆಗಳೆಲ್ಲ ಓದಿದ್ದೇವೆ.
ಅಗೇನ್ ಇತ್ತೀಚೆಗೆ ತೆಲಂಗಾಣದ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ತೆಲಂಗಾಣದ ಮುಖ್ಯಮಂತ್ರಿಗಳು ಸ್ವತಃ ಒಂದು ಮುಕ್ಕಾಲು ಗಂಟೆ ಒಂದು ಗಂಟೆಗಳ ಕಾಲ ಒಂದು ಇಂಗ್ಲಿಷ್ ಚಾನೆಲ್ ಅಲ್ಲಿ ಒಂದು ಸಂದರ್ಶನದಲ್ಲಿ ಅವರು ಹೇಳ್ತಾರೆ, ಇದು ಒಂದು ರೀತಿ ಬಹಳ ಹಾಸ್ಯಾಸ್ಪದ. ಅವರೊಂದು ಮಾತು ಹೇಳ್ತಾರೆ, ನಾನು ಮುಖ್ಯಮಂತ್ರಿ ಆಗ್ಲಿಕ್ಕಿಂತ ಮುಂಚಿತವಾಗಿ ತೆಲಂಗಾಣದ ಸಾಲ ಎಷ್ಟಿತ್ತು ಅಂತಕ್ಕಂಥದ್ದು ನನಗೆ ಗೊತ್ತಿರಲಿಲ್ಲ. ನಾನು ಮುಖ್ಯಮಂತ್ರಿ ಆದ ನಂತರ ನನಗೆ ಗೊತ್ತಾಗ್ತಾ ಹೋಯಿತು ಒಳಗಡೆ ಎಷ್ಟು ಸಾಲ ಆಗಿದೆ ಅಂತ. ಆದ್ರೆ ಗೊತ್ತಿಲ್ದಿರ ನಾನು ಕಮಿಟ್ಮೆಂಟ್ ಮಾಡ್ಬಿಟ್ಟೆ ಗ್ಯಾರಂಟಿಗಳ ವಿಚಾರವಾಗಿ. ಈಗ ಗ್ಯಾರಂಟಿಗಳನ್ನ ನಾನು ಜನಗಳಿಗೆ ಮುಟ್ಟಿಸ್ಲಿಕ್ಕೆ ಆಗ್ತಾ ಇಲ್ಲ. ಮುಂದೆ ಮತ್ತೆ ಎಲ್ಲಿ ತೆಲಂಗಾಣನು ದಿವಾಳಿ ಎದ್ದೋಗುತ್ತೋ, ದಿವಾಳಿ ಎತ್ತಕ್ಕಂಥ ಒಂದು ಪರಿಸ್ಥಿತಿ ವಾತಾವರಣ ಸೃಷ್ಟಿಯಾಗುತ್ತೆ ಅಂತಕ್ಕಂಥ ಆತಂಕ ನನಗೆ ಶುರು ಆಗಿದೆ ಅಂತ ಸ್ವತಃ ತೆಲಂಗಾಣ ರಾಜ್ಯದ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅಲ್ಲಿ.